ಹಾಯ್ ಎಲ್ಲರಿಗೂ, ಎಲ್ಲರೂ ಕೂಡ ಹೇಗಿದ್ದೀರಾ? ಈ ವಿಡಿಯೋದಲ್ಲಿ ವಜ್ರೇಶ್ವರಿ ದೇವಸ್ಥಾನ ಮಹಾರಾಷ್ಟ್ರ ಈ ದೇವಾಲಯದ ಬಗ್ಗೆ ತಿಳಿಯೋಣ. ಶ್ರೀ ವಜ್ರೇಶ್ವರಿ ಯೋಗಿನಿ ದೇವಿ ಮಂದಿರವು ವಜ್ರೇಶ್ವರಿ ದೇವಿಗೆ ಅರ್ಪಿತವಾದ ಒಂದು ಹಿಂದೂ ದೇವಾಲಯವಾಗಿದೆ. ಇದು ಮುಂಬೈನಿಂದ 35 ಕಿಲೋಮೀಟರ್ ದೂರದಲ್ಲಿರುವ ವಜ್ರೇಶ್ವರಿ ಎಂಬ ಪಟ್ಟಣದಲ್ಲಿದೆ. ಮೊದಲು ವಡ್ವಾಳಿ ಎಂದು ಕರೆಯಲ್ಪಡುತ್ತಿದ್ದ ಪಟ್ಟಣವನ್ನ ದೇವಾಲಯದ ಪ್ರಧಾನ ದೇವತೆಯ ಗೌರವಾರ್ಥವಾಗಿ ವಜ್ರೇಶ್ವರಿ ಎಂದು ಮರುನಾಮಕರಣ ಮಾಡಲಾಯಿತು. ವಜ್ರೇಶ್ವರಿ ಪಟ್ಟಣವು ತನ್ಸಾ ನದಿಯ ದಡದಲ್ಲಿದೆ. ಇದು ಭೀವಂಡಿ ನಗರ, ಥಾಣೆ ಜಿಲ್ಲೆ, ಮಹಾರಾಷ್ಟ್ರದಲ್ಲಿದೆ. ಇದು ಪಶ್ಚಿಮ ರೈಲ್ವೆ ಮಾರ್ಗದಲ್ಲಿರುವ ವೀರರ್ನ 27.6 ಕಿಲೋಮೀಟರ್ ದೂರ ಮತ್ತು ಸೆಂಟ್ರಲ್ ರೈಲ್ವೆ ಮಾರ್ಗದಲ್ಲಿರುವ ಕಡವಳ್ಳಿಯ ನಿಲ್ದಾಣದಿಂದ 31 ಕಿಲೋಮೀಟರ್ ದೂರದಲ್ಲಿದೆ. ಈ ದೇವಾಲಯವು ವಜ್ರೇಶ್ವರಿ ಪಟ್ಟಣದ ಅಂಚೆ ಕಚೇರಿಯ ಸಮೀಪದಲ್ಲಿದೆ. ಇದು ಜ್ವಾಲಾಮುಖಿ ಸ್ಫೋಟದಿಂದ ರೂಪುಗೊಂಡ ಮತ್ತು ಎಲ್ಲಾ ಕಡೆ ಬೆಟ್ಟಗಳಿಂದ ಆವೃತವಾದ ಮಂದಗಿರಿ ಬೆಟ್ಟದ ಮೇಲೆ ಇದೆ. ಹಾಗಾದ್ರೆ ಬನ್ನಿ, ವಜ್ರೇಶ್ವರಿ ದೇವಸ್ಥಾನದ ಇತಿಹಾಸ, ದಂತಕತೆ, ದೇವಾಲಯದ ಬಗೆಗೆ ತಿಳಿದುಕೊಳ್ಳೋಣ. ವಜ್ರೇಶ್ವರಿ ದೇವಾಲಯದ ದಂತಕತೆ. ಪುರಾಣಗಳು ವಡ್ವಾಳಿ ಪ್ರದೇಶವನ್ನ ವಿಷ್ಣು ದೇವರ ಅವತಾರಗಳಾದ ರಾಮ ಮತ್ತು ಪರಶುರಾಮರು ಭೇಟಿ ನೀಡಿದ ಸ್ಥಳವೆಂದು ಉಲ್ಲೇಖಿಸುತ್ತೆ. ದಂತಕಥೆಯ ಪ್ರಕಾರ ಪರಶುರಾಮನು ವಡ್ವಾಳಿಯಲ್ಲಿ ಯಜ್ಞ ಮಾಡಿದನು ಮತ್ತು ಆ ಪ್ರದೇಶದಲ್ಲಿನ ಜ್ವಾಲಾಮುಖಿಯು ಬೂದಿಯ ಬೆಟ್ಟಗಳು ಆ ಯಜ್ಞದ ಅವಶೇಷಗಳು ಎಂದು ನಂಬಲಾಗಿದೆ. ದೇವಾಲಯದ ಪ್ರಾಥಮಿಕ ದೇವತೆಯಾದ ವಜ್ರೇಶ್ವರಿಯನ್ನ ವಜ್ರಬಾಯಿ ಅಥವಾ ವಜ್ರಯೋಗಿನಿ ಎಂದು ಕರೆಯಲಾಗುತ್ತೆ. ಇವಳನ್ನ ಭೂಮಿಯ ಮೇಲಿನ ಪಾರ್ವತಿ ಅಥವಾ ಆದಿಮಾಯಾ ದೇವತೆಯ ಅವತಾರವೆಂದು ಪರಿಗಣಿಸಲಾಗಿದೆ. ಅವಳ ಹೆಸರಿನ ಅರ್ಥ ವಜ್ರದ ಮಹಿಳೆ, ಅಂದ್ರೆ ಗುಡುಗು ಎಂದರ್ಥ. ದೇವಿಯ ಮೂಲದ ಬಗ್ಗೆ ಎರಡೂ ದಂತಕಥೆಗಳಿವೆ. ಎರಡೂ ಕೂಡ ವಜ್ರದೊಂದಿಗೆ ಸಂಬಂಧವನ್ನ ಹೊಂದಿದೆ. ಮೊದಲನೇ ದಂತಕಥೆಯ ಪ್ರಕಾರ ಕಲಿಕಾಲ ಅಥವಾ ಕಲಿಕೋಟ್ ಎಂಬ ರಾಕ್ಷಸ ವಡ್ವಾಲಿ ಪ್ರದೇಶದಲ್ಲಿ ಋಷಿಗಳು ಮತ್ತು ಮಾನವರನ್ನ ತೊಂದರೆಗೊಳಿಸುತ್ತಿದ್ದನು ಮತ್ತು ದೇವತೆಗಳ ವಿರುದ್ಧ ಯುದ್ಧವನ್ನ ಮಾಡುತ್ತಿದ್ದನು. ಇದರಿಂದ ದುಃಖಿತರಾದ ದೇವತೆಗಳು ಮತ್ತು ಋಷಿಗಳು ವಶಿಷ್ಠ ಮಹರ್ಷಿಗಳ ನೇತೃತ್ವದಲ್ಲಿ ದೇವಿಯನ್ನ ಮೆಚ್ಚಿಸಲು ತ್ರಿಚಂಡಿ ಯಜ್ಞವನ್ನ ಮಾಡಿದರು. ಆದ್ರೆ ಈ ಯಜ್ಞದಲ್ಲಿ ಇಂದ್ರನಿಗೆ ಆಹುತಿ, ಅಂದ್ರೆ ಯಜ್ಞದಲ್ಲಿ ತುಪ್ಪದ ಅರ್ಪಣೆಯನ್ನ ಮಾಡಲಾಗಲಿಲ್ಲ. ಇದರಿಂದ ಕೋಪಗೊಂಡ ಇಂದ್ರನು ತನ್ನ ವಜ್ರವನ್ನ, ಅಂದ್ರೆ ಹಿಂದೂ ಪುರಾಣಗಳಲ್ಲಿ ಅತ್ಯಂತ ಶಕ್ತಿಶಾಲಿ ಆಯುಧಗಳಲ್ಲಿ ಒಂದು, ಅದನ್ನ ಯಜ್ಞದ ಮೇಲೆ ಎಸೆದನು. ಭಯಭೀತರಾದ ದೇವತೆಗಳು ಮತ್ತು ಋಷಿಗಳು ತಮ್ಮನ್ನು ರಕ್ಷಿಸುವಂತೆ ದೇವಿಯನ್ನ ಪ್ರಾರ್ಥಿಸಿದರು. ದೇವಿಯು ಆ ಸ್ಥಳದಲ್ಲಿ ತನ್ನ ಎಲ್ಲಾ ವೈಭವದಲ್ಲಿ ಕಾಣಿಸಿಕೊಂಡಳು ಮತ್ತು ವಜ್ರವನ್ನ ನುಂಗಿ ಇಂದ್ರನನ್ನ ನಿರ್ನಾಮಗೊಳಿಸಿದಳು. ಮಾತ್ರವಲ್ಲದೆ ರಾಕ್ಷಸರನ್ನ ಕೊಂದಳು. ದೇವಿಯು ವಡ್ವಾಳಿ ಪ್ರದೇಶದಲ್ಲಿ ನೆಲೆಸುವಂತೆ ಮತ್ತು ವಜ್ರೇಶ್ವರಿ ಎಂದು ಕರೆಯಲ್ಪಡಬೇಕೆಂದು ರಾಮನು ವಿನಂತಿಸಿದನು. ಹೀಗಾಗಿ ಈ ಪ್ರದೇಶದಲ್ಲಿ ವಜ್ರೇಶ್ವರಿ ದೇವಾಲಯವನ್ನ ಸ್ಥಾಪಿಸಲಾಯಿತು.
ಎರಡನೇ ದಂತಕಥೆಯ ಪ್ರಕಾರ, ವಜ್ರೇಶ್ವರಿ ಮಹಾಸ್ಯದಲ್ಲಿನ ಮತ್ತೊಂದು ದಂತಕಥೆಯು ಇಂದ್ರ ಮತ್ತು ಇತರ ದೇವತೆಗಳು ಪಾರ್ವತಿ ದೇವಿಯ ಬಳಿಗೆ ಹೋಗಿ ಕಲಿಕಾಲ ಎಂಬ ರಾಕ್ಷಸನನ್ನ ಕೊಲ್ಲಲು ಸಹಾಯ ಮಾಡಲು ವಿನಂತಿಸಿದರು ಎಂದು ಹೇಳುತ್ತೆ. ಪಾರ್ವತಿ ದೇವಿಯು ಸರಿಯಾದ ಸಮಯದಲ್ಲಿ ಅವರ ಸಹಾಯಕ್ಕೆ ಬರುವುದಾಗಿ ಭರವಸೆ ನೀಡಿದಳು ಮತ್ತು ರಾಕ್ಷಸನೊಂದಿಗೆ ಯುದ್ಧ ಮಾಡಲು ಆದೇಶಿಸಿದಳು. ಯುದ್ಧದಲ್ಲಿ ಕಲಿಕಾಲ ತನ್ನ ಮೇಲೆ ಎಸೆದ ಎಲ್ಲಾ ಆಯುಧಗಳನ್ನ ನುಂಗಿದನು ಅಥವಾ ಮುರಿದನು. ಅಂತಿಮವಾಗಿ ಇಂದ್ರನು ರಾಕ್ಷಸನ ಮೇಲೆ ವಜ್ರಾಯುಧವನ್ನ ಎಸೆದನು. ಅದನ್ನು ಕಲಿಕಾಲನು ತುಂಡುಗಳನ್ನಾಗಿ ಮುರಿದನು. ಆ ತುಂಡುಗಳಿಂದ ರಾಕ್ಷಸನನ್ನ ಸಂಹರಿಸಲು ದೇವಿಯು ಹೊರಹೊಮ್ಮಿದಳು ಎಂದು ನಂಬಲಾಗಿದೆ. ಕಲಿಕಾಲನನ್ನ ಸಂಹರಿಸಿದ ಈ ದೇವಿಯನ್ನ ದೇವತೆಗಳು ವಜ್ರೇಶ್ವರಿ ಎಂದು ಕೊಂಡಾಡಿದರು ಮತ್ತು ಅವಳ ದೇವಾಲಯವನ್ನ ನಿರ್ಮಿಸಿದರು. ಹೀಗೆ ಇಲ್ಲಿ ದೇವಾಲಯವು ನಿರ್ಮಾಣವಾಯಿತು. ಈ ಸ್ಥಳವನ್ನ ನಾಥಭೂಮಿ ಎಂದು ಕರೆಯುತ್ತಾರೆ. ಇದು ನಾಥರ ನಾಡು. ದೇವಾಲಯದ ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ, ವಜ್ರೇಶ್ವರಿಯ ಮೂಲ ದೇವಾಲಯವು ವಡ್ವಾಳಿಯಿಂದ 5 ಮೈಲಿಗಳ ಉತ್ತರದಲ್ಲಿರುವ ಗುಜ್ಜಿನಲ್ಲಿತ್ತು. ಪೋರ್ಚುಗೀಸರಿಂದ ನಾಶವಾದ ನಂತರ ಇದನ್ನ ವಡ್ವಾಳಿಗೆ ಸ್ಥಳಾಂತರಿಸಲಾಯಿತು. 1739ರಲ್ಲಿ ಚೀಮಾಜಿ ಅಪ್ಪ, ಒಂದನೇ ಪೇಶ್ವೆ ಬಾಜಿರಾವ್ರ ಕಿರಿಯ ಸಹೋದರ ಮತ್ತು ಮಿಲಿಟರಿ ಕಮಾಂಡರ್, ಪೋರ್ಚುಗೀಸರ ಹಿಡಿತದಲ್ಲಿದ್ದ ವಸಾಯಿನ್ ಬೇಸನ್ ಕೋಟೆಯನ್ನ ವಶಪಡಿಸಿಕೊಳ್ಳಲು ಮಾರ್ಗದಲ್ಲಿ ವಡ್ವಾಳಿ ಪ್ರದೇಶದಲ್ಲಿ ಶಿಬಿರವನ್ನ ಸ್ಥಾಪಿಸಿದ್ದರು. ಆದರೆ 3 ವರ್ಷಗಳ ಯುದ್ಧದ ನಂತರವೂ ಕೋಟೆಯನ್ನ ಜಯಿಸಲು ಚೀಮಾಜಿ ಅಪ್ಪಾಜಿಗೆ ಸಾಧ್ಯವಾಗುವುದಿಲ್ಲ. ಕೋಟೆಯನ್ನ ವಶಪಡಿಸಿಕೊಂಡು ಪೋರ್ಚುಗೀಸರನ್ನ ಸೋಲಿಸಲು ಸಾಧ್ಯವಾದರೆ ಆಕೆಯ ದೇವಾಲಯವನ್ನ ನಿರ್ಮಿಸುವುದಾಗಿ ಚೀಮಾಜಿ ಅಪ್ಪ ವಜ್ರೇಶ್ವರಿ ದೇವಿಗೆ ಪ್ರಾರ್ಥಿಸಿದರು. ದಂತಕಥೆಯ ಪ್ರಕಾರ ವಜ್ರೇಶ್ವರಿ ದೇವಿಯು ಅವನ ಕನಸಲ್ಲಿ ಕಾಣಿಸಿಕೊಂಡಳು ಮತ್ತು ಕೋಟೆಯನ್ನ ಹೇಗೆ ವಶಪಡಿಸಿಕೊಳ್ಳಬೇಕೆಂದು ತಿಳಿಸಿದಳು. ಮೇ 16ರಂದು ಕೋಟೆಯು ಕುಸಿಯಿತು ಮತ್ತು ವೆಸ್ಸೆನೈಲ್ ಪೋರ್ಚುಗೀಸರ ಸೋಲು ಪೂರ್ಣಗೊಂಡಿತು. ತನ್ನ ವಿಜಯವನ್ನ ಆಚರಿಸಲು ಮತ್ತು ವಜ್ರೇಶ್ವರಿ ದೇವಿಯ ಮುಂದೆ ಮಾಡಿದ ಪ್ರತಿಜ್ಞೆಯನ್ನ ಪೂರೈಸಲು ಚೀಮಾಜಿ ಅಪ್ಪ ಅವರು ವಜ್ರೇಶ್ವರಿ ದೇವಸ್ಥಾನವನ್ನ ನಿರ್ಮಿಸಲು ಹೊಸ ಸುಬೇದಾರ್ ಶಂಕರ್ ಕೇಶವ್ ಪಡ್ಕೆ ಅವರಿಗೆ ಆದೇಶವನ್ನ ನೀಡಿದರು. ದೇವಾಲಯದ ಬಗೆಗೆ: ದೇವಾಲಯವು ಕೋಟೆಯಂತೆ ಕಲ್ಲಿನ ಗೋಡೆಯಿಂದ ಕೂಡಿದೆ. ಮುಖ್ಯ ದೇಗುಲವನ್ನ ತಲುಪಲು 52 ಕಲ್ಲಿನ ಮೆಟ್ಟಿಲುಗಳನ್ನ ಹತ್ತಬೇಕು. ಒಂದು ಮೆಟ್ಟಿಲ ಮೇಲೆ ಚಿನ್ನದ ಆಮೆಯನ್ನ ಕೆತ್ತಲಾಗಿದೆ ಮತ್ತು ವಿಷ್ಣುವಿನ ಆಮೆ ಅವತಾರವಾದ ಕೂರ್ಮ ಎಂದು ಪೂಜಿಸಲಾಗುತ್ತೆ. ಮುಖ್ಯ ದೇವಾಲಯವು ಮೂರು ವಿಭಾಗಗಳನ್ನ ಹೊಂದಿದೆ. ಅಂದರೆ ಮುಖ್ಯವಾಗಿ ಒಳ ಗರ್ಭಗುಡಿ, ಮತ್ತೊಂದು ಗರ್ಭಗುಡಿ ಮತ್ತು ಕಂಬಗಳ ಮಂಟಪ. ವಜ್ರೇಶ್ವರಿ ದೇವಿಯ ಕುಂಕುಮ ಮೂರ್ತಿ ಇದೆ. ಅವಳ ಬಲ ಮತ್ತು ಎಡಗೈಗಳಲ್ಲಿ ಕ್ರಮವಾಗಿ ಕತ್ತಿ ಮತ್ತು ಗದೆ ಇವೆ. ಜೊತೆಗೆ ತ್ರಿಶೂಲವನ್ನ ನಿಲ್ಲಿಸಿದ್ದಾರೆ. ಪಕ್ಕದಲ್ಲಿರುವ ರೇಣುಕಾ ದೇವಿಯ ಮೂರ್ತಿ, ಅಂದ್ರೆ ಪರಶುರಾಮನ ತಾಯಿಯ ಕೈಯಲ್ಲಿ ಖಡ್ಗ ಮತ್ತು ಕಮಲವಿದೆ. ಸಪ್ತಶೃಂಗಿ ಮಹಾಲಕ್ಷ್ಮಿ ದೇವಿಯು ವಾಣಿಯನ್ನು ಹಿಡಿದಿದ್ದಾಳೆ.
ವಜ್ರೇಶ್ವರಿ ದೇವತೆಯ ವಾಹನವಾದ ಹುಲಿ ವಜ್ರೇಶ್ವರಿ ದೇವಿಯ ಎಡಭಾಗದಲ್ಲಿದೆ. ಆಕೆಯ ಬಲಭಾಗದಲ್ಲಿ ಕಮಲ ಮತ್ತು ಕಮಂಡಲ ಹಿಡಿದಿರುವ ಕಾಳಿಕಾ ದೇವತೆಯ ಮತ್ತು ಪರಶು ಹಿಡಿದ ಪರಶುರಾಮನ ವಿಗ್ರಹ ಇವೆ. ದೇವಿಯರು ಬೆಳ್ಳಿಯ ಆಭರಣಗಳು ಮತ್ತು ಕಿರೀಟಗಳಿಂದ ಅಲಂಕರಿಸಲ್ಪಟ್ಟಿದ್ದಾರೆ. ಅವರು ಬೆಳ್ಳಿ ಕಮಲಗಳ ಮೇಲೆ ನಿಂತಿದ್ದಾರೆ ಮತ್ತು ಬೆಳ್ಳಿಯ ಛತ್ರಿಗಳಿಂದ ಆಶ್ರಯ ಪಡೆದಿದ್ದಾರೆ. ದೇವಾಲಯದಲ್ಲಿರುವಂತಹ ಬಿಸಿ ನೀರಿನ ಬುಗ್ಗೆಗಳು. ದೇವಾಲಯದ 5 ಕಿಲೋಮೀಟರ್ ಸುತ್ತಳತೆಯಲ್ಲಿ ಸುಮಾರು 21 ಬಿಸಿ ನೀರಿನ ಬುಗ್ಗೆಗಳು ಇವೆ. ದಂತಕಥೆಗಳ ಪ್ರಕಾರ ಈ ಬಿಸಿ ನೀರು ವಜ್ರೇಶ್ವರಿ ದೇವತೆಯಿಂದ ಕೊಲ್ಲಲ್ಪಟ್ಟ ರಾಕ್ಷಸರ ಮತ್ತು ದೈತ್ಯರ ರಕ್ತವಾಗಿದೆ. ವಿಜ್ಞಾನಿಗಳ ಪ್ರಕಾರ ಈ ಪ್ರದೇಶದಲ್ಲಿನ ಹಿಂದಿದ್ದ ಜ್ವಾಲಾಮುಖಿಗಳು ಅವುಗಳ ಸೃಷ್ಟಿಗೆ ಕಾರಣವಾಗಿದೆ. ದೇವಾಲಯಕ್ಕೆ ಭೇಟಿ ನೀಡುವ ಯಾತ್ರಾರ್ಥಿಗಳು ಸಹ ಈ ಬುಗ್ಗೆಗಳಲ್ಲಿ ಪವಿತ್ರ ಸ್ನಾನವನ್ನ ಮಾಡುತ್ತಾರೆ. ಇವುಗಳಿಗೆ ಹಿಂದೂ ದೇವತೆಗಳಾದ ಸೂರ್ಯ, ಚಂದ್ರ, ಅಗ್ನಿ, ವಾಯು, ರಾಮ, ಸೀತೆ ಮತ್ತು ಲಕ್ಷ್ಮಣ ಎಂಬ ಹೆಸರಿಡಲಾಗಿದೆ. ಇದಿಷ್ಟು ವಜ್ರೇಶ್ವರಿ ದೇವಸ್ಥಾನದ ಬಗ್ಗೆ ಮಾಹಿತಿ. ಇನ್ನೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.